ಬಗ್ಗೆ ಅಪಾರವಾದ ಅಭಿಮಾನ ಇದೆ ಮಾಹಿತಿ ಬಂದಿದೆ ಅವರು ಕರೆಸಿ ಮಾತಾಡ್ತಿದ್ದಾರೆ ಗುರುವಿನ ತನಕ ದೊರೆಯದಣ್ಣ ಮುಕುತಿ ಹೌದಾ ನೀವೆಲ್ಲ ಗುರುಗಳು ನಿಮ್ಮ ಗುಲಾಮರಾಗದೆ ಇದ್ರೆ ಈ ಸರ್ಕಾರ ಮುಕ್ತಿ ಎಲ್ಲಿ ಸಿಗುತ್ತೆ ನಿಮಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ದಾಸರು ಈಗ ಅಧಿಕಾರಿಗಳ ಗುಲಾಮರಾಗಬೇಡಿ ಅಧಿಕಾರಿಗಳನ್ನ ಗುಲಾಮರನ್ನಾಗಿ ಮಾಡಿ ಈ ಆದೇಶವನ್ನು ಮಾಡಿ ಬದಲಾಯಿಸಿ ಎನ್ನುವುದು ನನ್ನ ಬಹಳ ಮುಖ್ಯ ಅಧಿಕಾರಿಗಳನ್ನ ನೋಡ್ರಿ ಎಷ್ಟು ಚೆನ್ನಾಗಿದೆ ಕ್ಲರ್ಕ್ ಆಗಿ ಕೂತ್ಕೊಂಡವ್ರು ಎಲ್ಲಾ ಜಾಗದಿಂದ ಹೋಗಿ ಚೀಫ್ ಸೆಕ್ರೆಟರಿ ಆಗ್ಬೋದು ನನ್ನತ್ತ ಒಬ್ಬ ಮುಗ್ಧ ರಾಜಕಾರಣಿ ದಟ್ಟ ಜಾರಣಿ ಗುದ್ದು ಇಲ್ದರು ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅದರ ಅಧ್ಯಕ್ಷ ಎಂ ಎಲ್ ಎಂಪಿ ಮಂತ್ರಿ ಡೆಪ್ಟಿ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಗೌರ್ನರ್ ಇನ್ನೂ ಏನೇನು ಇತ್ತು ಅದು ಆಗಬಹುದಾಗಿತ್ತು ಆದ್ರೆ ನಿಮಗೆ ಮಾತ್ರ ಇಲ್ಲ ಅಂದ್ರೆ ಇವರು ಇವರಿಗೆ ಸರಿಯಾದ ಶಿಕ್ಷಣ ಇಲ್ಲವಲ್ಲ ಅನ್ನೋದೇ ದುರಂತ ಆಗಿತ್ತು ಹಾಗಾಗಿ ನನ್ನ ಮೊದಲನೇ ಆದ್ಯತೆಯ ಶಿಕ್ಷಕರ ನೀವು ಗುಲಾಮರಾಗಬೇಕು ನಿಮಗೆ ನೀವು ಈ ಭವಿಷ್ಯವನ್ನ ಕಟ್ಟೋರು ಈ ನಾಡನ್ನ ಕಟ್ಟೋರು ಈ ಪ್ರಜಾಪ್ರಭುತ್ವ ತಗೊಳಿಸೋರು ಈ ಸಂವಿಧಾನವನ್ನು ತಗೊಳಿಸೋರು ಯಾರಪ್ಪ ಅಂದ್ರೆ ಅರಿವನ್ನು ಮೂಡಿಸ್ತಕ್ಕಂತ ನಮ್ಮ ಶಾಸಕ ಇದು ಸಾಮಾನ್ಯ ಜ್ಞಾನ ತಂದೆ ತಾಯಿಗೆ ಮಕ್ಕಳು ಹುಡ್ತಾರೆ ಆ ಮಕ್ಕಳಲ್ಲಿ ಒಬ್ಬರು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಯಾವ್ದಾದ್ರು ಮೂಲ ಆದ್ರೂ ಕೂಡ ದೂರ ಇಡ್ತೀವ ಬೇರೆ ತರ ಉಂಟಾಗ್ತೀವ ತಾರತಮ್ಯ ಇರಲ್ಲ ಅಲ್ವೇ ಹಾಗೆ ಇದಕ್ಕೆ ಯಾಕೆ ತಾರತಮ್ಯ ಇಲ್ಲಿ ಶಾಸಕರಿಗೆ ಯಾಕ್ ತಾರತಮ್ಯ ಹಿಂಬಡ್ತಿ ಇಲ್ಲ ಗುಂಬಡ್ತಿ ಇಲ್ಲ ಬೇಕಾದ್ರೆ ಹಿಂಬಡ್ತಿ ಬೇಕಾದ್ರೆ ಮಾಡ್ತಾರೆ ಅದ್ರವ್ರಿಗೆ ಗೊತ್ತಿದೆ ಕೆಲಸ ಆಗಿದ್ಯಾ ನಾನು ಈಗ ನೋಡಿ ನಿಮ್ಗೆ ಈ ದೇಶದಲ್ಲಿ ಒಂದು ರಾಜ್ಯ ಇದೆ ಶಿಕ್ಷಕರಿಗೆ ಅಪಾರವಾದವನ್ನ ಗೌರವ ಕೊಟ್ಟು ಇವತ್ತು ಹೋಗಿರೋದ್ರಿಂದ ಇವತ್ತು ಶಿಕ್ಷಣವನ್ನ ಆ ತಂದಿರೋದ್ರಿಂದ ಐ ಐ ಟಿ ನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಆ ಶಿಕ್ಷಕರನ್ನ ಗುರುಗಳು ಅನ್ನತಕ್ಕಂಥ ಭಾವನೆಯಲ್ಲಿ ಪ್ರೀತಿಸಿ ಅವರನ್ನ ವಿದೇಶಕ್ಕೆ ಕಳಿಸಿ ವಿದೇಶದಲ್ಲಿ ಟ್ರೈನಿಂಗ್ ಕೊಡಿಸ್ತಕ್ಕಂಥ ಪದ್ಧತಿ ಡೆಲ್ಲಿನಲ್ಲಿ ಇದೆ ಅಂದ ಮೇಲೆ ಈ ಊರಲ್ಲಿ ಯಾಕೆ ಆಗಲ್ಲ ಅಂತ ನಾನ್ ಕೇಳೋದು ನಿಮ್ ನೆಲ್ಲ ಟ್ರೈನಿಂಗ್ ಇಲ್ಲೇ ಯಾಕೆ ಇರ್ಕೋಬೇಕು ಒಂದು ಹಿಂಬಡ್ತಿ ಇಲ್ಲ ಹಿಂಬಡ್ತಿ ಕೆಲ್ ತೆಗೆಯೋದು ಗುತ್ತಿಗೆ ಆದ ಅಲ್ಲ ಪರ್ಮನೆಂಟ್ ಇಲ್ಲ ಪೆನ್ಷನ್ ಇಲ್ಲ ಇದು ಎಂತ ಅನ್ಯಾಯ ಆ ದೃಷ್ಟಿಯಿಂದ ನಾನು ಈ ನಾಲ್ಕು ಏನಿದಾವೆ ಅದು ಸಂಪೂರ್ಣ ನಮ್ಮ ಜವಾಬ್ದಾರಿ ಇದೆ ನೀವು ಜೊತೆಯಲ್ಲಿ ನಿಲ್ಬೇಕು ನಾನು ಈ ಸರ್ಕಾರ ಕೇಳ್ತೀನಿ ಮುಖ್ಯವನ್ನ ಆ ಡೆಲ್ಲಿ ಮಾದರಿಯ ಸ್ಕೂಲ್ಗಳನ್ನ ಎಲ್ಲಾ ಕಡೆ ತೆಗೆದು ಬಿಲ್ಡಿಂಗ್ ಕಟ್ಟದು ಮುಖ್ಯ ಅಲ್ಲ ಬುದ್ಧಿ ಕಟ್ಟೋದು ಮುಖ್ಯ ಬುದ್ಧಿ ಕಟ್ಟೋ ಜನ ಇಲ್ಲಿ ಒಂದು ಕೂತಿದ್ದಾರೆ ಬೀದಿ ಬೀದಿ ಕೂತಿದೀವಿ ಅಂತ ನನ್ಸ ಕಣ್ತೇಲಿ ಅಲ್ಲಿ ತರೀತಾರೆ ಮಧು ಬಂಗಾರಿಗೆ ಮಾಹಿತಿ ಹೋಗಿದೆ ಅವ್ರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದಾರೆ ಆ ಮುಖ್ಯಮಂತ್ರಿಗಳು ಐದನೇ ತರಗತಿವರೆಗೂ ಓದೇ ಇಲ್ಲ ಆಮೇಲೆ ಶಿಕ್ಷಣ ಕೊಡದವರು ಎಷ್ಟು ದೊಡ್ಡ ಬುದ್ಧಿವಂತರಿದ್ದಾರೆ ಇವತ್ತು ಹದಿನಾಲ್ಕು ಎತ್ತದ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ ಅಂದಾಗ ಇನ್ನು ಶಿಕ್ಷಣ ಒಂದರಿಂದ ಇದ್ದಿದ್ರೆ ಮುಂಚೆ ಏನೇನ್ ಹಾಕ್ಬಿಡ್ತಿದ್ದೋ ಅದೆಲ್ಲ ಆಗಬೇಕಾದ್ರೆ ಈ ಪ್ರಾಥಮಿಕ ಶಿಕ್ಷಣ ಶಿಕ್ಷಣ ನಿಲ್ದಿದ್ರಿಂದ இவர மனசனை இதே நீட்டே கைம்பா முக்கியம்தி ஆகிர் தீர இன்னும்